ನಮಸ್ತೆ ವೀಕ್ಷಕರೇ, ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಬಯಸಿದ್ರೆ ಹನ್ನೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಅಷ್ಟು ಯೋಗ್ಯವಾದಂತಹ ಮುಹೂರ್ತಗಳಿಲ್ಲ. ಯಾಕೆ ಅಂದರೆ ಹನ್ನೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುಕ್ರಗ್ರಹರು ಅಸ್ತರಾದರೆ ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶುಕ್ರಗ್ರಹರು ಉದಯವಾಗ್ತಾರೆ, ಮತ್ತೆ ಶುಕ್ರಗ್ರಹರು ಶಕ್ತಿ ಬರುತ್ತೆ ಅಂತ ಅದರ ಅರ್ಥ. ಹದಿನೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಇಪ್ಪತ್ತಾರನೇ ತಾರೀಕು ಸೂರ್ಯಗ್ರಹಣ ಇದೆ. ಮತ್ತೆ ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಂದ್ರಗ್ರಹಣ ಇದೆ. ಹಾಗಾಗಿ ಹೀಗೆ ಸಾಲು ಸಾಲಾಗಿ ಈ ರೀತಿಯಾಗಿ ಸಮಸ್ಯೆಗಳಿರೋದ್ರಿಂದ ಈ ಸಂದರ್ಭದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಹಾಗಾಗಿ ಈ ರೀತಿಯಾದಂತಹ ಉತ್ತಮ ಮಾರ್ಗದರ್ಶನವನ್ನ ಪಡೀಲಿಕ್ಕಾಗಿ ಮತ್ತೆ ಯಾವುದೇ ಸಮಸ್ಯೆಗೆ ನಿಖರ ಪರಿಹಾರವನ್ನ, ಸರಳ ಪರಿಹಾರವನ್ನ ಪಡೀಲಿಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.